ಸಿರಿಸಿಯಿಂದ ಒಂದೇ ಫ್ಯಾಮಿಲಿಯ ಐದು ಜನ ನೀರಿಗೆ ಬಿದ್ದು ಮೃತಪಟ್ಟಿದ್ದಾರೆ ಬಂಧುಗಳೇ. ಎಷ್ಟು ನಾವು ಬೆಳಿಗ್ಗೆಯಿಂದ ರಾತ್ರಿ ತನಕ ಪೇಪರ್ನಲ್ಲಿ, ಮಾಧ್ಯಮದಲ್ಲಿ ಎಲ್ಲ ನೋಡ್ತಾ ಇದ್ದೇವೆ ಬಂಧುಗಳೇ. ನೀರಲ್ಲಿ ಬಿದ್ದದ್ದು ಮೃತಪಡ್ತಾರೆ, ಸಾವು ನೋವು ತುಂಬಾ ನೋಡ್ತೇವೆ. ಆದ್ರೆ ಎಷ್ಟು ಹೇಳಿದ್ರು ಸಹ ಸೆಲ್ಫಿ, ರೀಲ್ಸ್ ಹುಚ್ಚಲ್ಲಿ ತಮ್ಮ ಅಮೂಲ್ಯವಾದ ಪ್ರಾಣವನ್ನು ತೆಗೆದುಕೊಳ್ತಾ ಇದ್ದಾರೆ ಬಂಧುಗಳೇ. ನಾವೆಲ್ಲ ಇಂಥ ಮೆಸೇಜ್ ಅನ್ನು ನಮ್ಮ ಮಕ್ಕಳಿಗೆ ಅಥವಾ ನಮ್ಮ ಮೇಲ್ವಿಚಾರಕರಿಗೆ ಎಲ್ಲರಿಗೂ ಸಹ ತಿಳಿಸಬೇಕು. ಒಂದು ಮನೆಯಲ್ಲಿ ಐದು ಜನರ ಸಾವು ಅಂದ್ರೆ ಎಷ್ಟು ದುಃಖವಾಗ್ತದೆ ಬಂಧುಗಳೇ. ನಿನ್ನೆ 2 ದಿನದ ಹಿಂದೆ ನಾನು ಅದೇ ಸಿರ್ಸಿಗೆ ಹೋಗಿ ಒಬ್ಬರ ಮೃತದೇಹ ತೆಗೆದು ಬಂದಿದ್ದೇನೆ. ಸಿರ್ಸಿಯ ಐದು ಜನ, ಐದು ಜನ ಅಂದ್ರೆ ಅದರಲ್ಲಿ ತಂದೆ ತಾಯಿ, ಎರಡು ಹೆಣ್ಣು ಮಕ್ಕಳು, ಒಂದು ಮಗಳು, ಒಟ್ಟಿಗೆ ಒಬ್ಬ ಚಿಕ್ಕ ಹುಡುಗ ಈಜಲಿಕ್ಕೆ ಹೋದ ಅಂತ ಹೇಳಿ ಅವನನ್ನು ಬಚಾವ್ ಮಾಡ್ಲಿಕ್ಕೆ ಒಬ್ಬರಿಂದ ಒಬ್ಬರು, ಒಬ್ಬರಿಂದ ಒಬ್ಬರು ಅಂತ ಹೇಳಿ ಐದು ಜನ ಅಸುನೀಗಿದ್ದಾರೆ ಬಂಧುಗಳೇ. ದುಃಖ ಆಗ್ತಾ ಇದೆ. ಯಾಕೆ ಇಂಥ ಒಂದು ವಿಷಯ ಯಾರಿಗೆ ಮನ ಮುಟ್ಟುವುದಿಲ್ಲ. ಎಲ್ಲ ಕಡೆ ಕಂಡ್ರು ಸಹ ರೀಲ್ಸ್ ಅಲ್ಲಿ, ಸೆಲ್ಫಿಯಲ್ಲಿ ತಮ್ಮ ಅಮೂಲ್ಯವಾದ ಪ್ರಾಣ ಹೋಗ್ತಿದೆ. ಒಂದು ಸಲ ನಮ್ಮ ಪ್ರಾಣ ಕೈ ಚೆಲ್ಲಿದರೆ ಮತ್ತೊಂದು ಸಲ ಬರುವುದಿಲ್ಲ ಬಂಧುಗಳೇ. ಗಾಯ ಆದ್ರೆ ಗುಣಪಡಿಸಬಹುದು. ದಯವಿಟ್ಟು ಹೇಳ್ತೇನೆ ಬಂಧುಗಳೇ, ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ, ಎಲ್ಲಾ ಬಂಧುಗಳಿಗೂ ಸಹ ನಿಮ್ಮ ಪರಿವಾರವಾಗ್ಲಿ, ನಿಮ್ಮ ಸಂಬಂಧಿಕರಾಗ್ಲಿ, ನಿಮ್ಮ ಮಕ್ಕಳಾಗ್ಲಿ, ನೀರಿನ ಕಡೆ ಹೋಗುವಾಗ ನೀವು ಸ್ವಲ್ಪ ನಿಗಾ ಇಟ್ಟು ನೋಡ್ಕೊಳ್ಬೇಕು. ಅದಕ್ಕೆ ನಾನು ಈಗಾಗಲೇ ಹೋಗ್ತಿದ್ದೇನೆ, ಮೆಸೇಜ್ ಬಂದಿದೆ, ಏನಂತ ಅಲ್ಲಿ ಹೋದ ಮೇಲೆ ಗೊತ್ತಾಗ್ತದೆ. ಅದಕ್ಕೋಸ್ಕರ ಯಾರು ಸಹ ಸೆಲ್ಫಿ, ರೀಲ್ಸ್ ಅಥವಾ ಇಂಥ ಸುಳಿ ಇರುವ ನೀರಿನ ಜಾಗಕ್ಕೆ ಯಾರು ಹೋಗಬೇಡಿ. ಈಗ ಮಾಧ್ಯಮದಿಂದ ಎಲ್ಲ ಕಡೆ ಬರ್ತಾ ಇದೆ, ದಿನ ನೋಡಿದರೆ ಅಲ್ಲಿ ಸಾವು, ಇಲ್ಲಿ ಸಾವು, ನೀರಿ ಬಿದ್ದದಂತ ಹೇಳಿ. ಅದಕ್ಕೋಸ್ಕರ ಎಲ್ಲರೂ ಸಹ ನಿಮ್ಮ ನಿಮ್ಮ ಮನೆಯ ಮಕ್ಕಳನ್ನು ಸುರಕ್ಷಿತವಾಗಿ ನೋಡ್ಕೊಳ್ಳಿ. ಇದರಿಂದ ಒಬ್ಬ ಹೋಗಿ ನೀರಿಗೆ ಹೋಗಿ ತಮ್ಮ ಫ್ಯಾಮಿಲಿ ಐದು ಜನರು ಮೃತಪಟ್ಟಿದ್ದಾರೆ. ಆ ಮನೆಯವರ ಸಂಬಂಧಿಕರ ದುಃಖ ಹೇಗೆ ಇರ್ಬೋದು? ನಾಳೆ ಬೆಳಿಗ್ಗೆ ಐದು ಜನರ ಮೃತದೇಹ ಹೊತ್ತುಕೊಂಡು ಹೋಗ್ಲಿಕ್ಕೆ ಎಷ್ಟು ಭಾರ ಆಗಬಹುದು? ಅದಕ್ಕೆ ಹೇಳ್ತಿದ್ದೇನೆ ಬಂಧುಗಳೇ, ದಯವಿಟ್ಟು ಎಲ್ಲರೂ ಸಹ ನಿಮ್ಮೆಲ್ಲ ಮನೆಯ ಇಂಥ ಚಿಕ್ಕ ಮಕ್ಕಳನ್ನು ನೀರಿನ ಕಡೆಗೆ ಹೋಗ್ಲಿಕ್ಕೆ ಬಿಡಬೇಡಿ. ಹಾಗೆಯೇ ವೇದಿಕೆಯಲ್ಲಿ ಇವತ್ತು ನನಗೆ ಸನ್ಮಾನಿಸಿದಿರಿ ಬರ್ಕೆ ಫ್ರೆಂಡ್ಸ್ನ ಅಧ್ಯಕ್ಷರು, ಎಲ್ಲ ಸದಸ್ಯರಿಗೂ ನಾನು ವಂದಿಸ್ತಾ ಇದ್ದೇನೆ. ಬಂಧುಗಳೇ, ನನಗೀಗ ಸಮಯ ಮೀರಿ ಹೋಗಿದೆ, ಹೋಗ್ಲೇಬೇಕು. ಈಗ ರಾತ್ರಿ ಆದ್ರೂ ಸಹ ಇಲ್ಲಿ ರಾತ್ರಿಯಿಂದ ಆ ಊರಿಗೆ ಹೋಗಿ ನನ್ನಿಂದ ಎಷ್ಟು ಕಾರ್ಯ ಆಗುತ್ತೆ ಅಷ್ಟು ಖಂಡಿತವಾಗಿ ಮಾಡ್ತೇನೆ. ನಿಮ್ಮೆಲ್ಲರ ಆಶೀರ್ವಾದ, ಎಲ್ಲ ತಾಯಂದಿರ ಆಶೀರ್ವಾದ ಒಂದಿದ್ದರೆ ಮಾತ್ರ ನಾವು ಮೇಲೆ ಬರ್ಲಿಕ್ಕಾಗ್ತದೆ. ಅಂತ ಮೃತದೇಹ ಹುಡುಕಬೇಕಾದ್ರೆ ಸಮಸ್ತ ನಾಡಿನ ಜನತೆಯ ಆಶೀರ್ವಾದ.
ನಾ ಸುಮಾರು ಎಲ್ಲ ಊರಿಗೆ ಸಹ ಹೋಗಿದೆ. ಆದ್ರೆ ಆ ನೀರಿಂದ ಮೇಲೆ ಬರ್ಬೇಕಾದ್ರೆ ನಿಮ್ಮ ಆಶೀರ್ವಾದ ಹೊಂದಿದ್ರೆ ಮಾತ್ರ ಹೇಳ್ತೇನೆ. ಬಂಧುಗಳೇ, ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ಈ ಬರ್ಕೆ ಫ್ರೆಂಡ್ಸ್ನ ಎಲ್ಲ ಸದಸ್ಯರು, ಅಧ್ಯಕ್ಷರು, ಹಾಗೆ ಮೇಲೆ ಇದ್ದ ಎಲ್ಲ ಗಣ್ಯರಿಗೂ ವಂದಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ತೆ ಬಂಧುಗಳೇ, ನನ್ನ ಸೇವೆಯ ಬಗ್ಗೆ ನೀವು ನೋಡಬೇಕಾದ್ರೆ Eshwar Malpe YouTube channel ಅನ್ನು ನೋಡಿ. ಅದರಲ್ಲಿ ಎಲ್ಲವನ್ನೂ ನಾವು ಹಾಕಿರ್ತೇವೆ.